ಮಹಾಲಕ್ಷ್ಮಿ ಪೂಜೆ ನಮ್ಮ ನೇತೃತ್ವದಲ್ಲಿ, ಅಂದರೆ ಸಮರ್ಪಣ ಮಹಾ ಸೇವಾ ಸಂಸ್ಥೆ ಮತ್ತು ವರಮಹಾಲಕ್ಷ್ಮಿ ಪೂಜಾ ಸಮಿತಿ, ಇತ್ತೀಚೆಗೆ ನಮ್ಮದು ವಜ್ರಮಠ, ಮೂರು ಸೇರಿಕೊಂಡು ಮಾಡುವಂತಹ ವರಮಹಾಲಕ್ಷ್ಮಿ ಪೂಜೆ ಹದಿನೇಳನೇ ವರ್ಷದ್ದು ಈ ವರ್ಷ ನಡೀತಾ ಇದೆ. ಈ ವರ್ಷ ಅಲ್ಲ, ಪ್ರತಿ ವರ್ಷವೂ ಇದೆ, ಆದರೆ ಈ ವರ್ಷ ನಾವು ವಿಶೇಷವಾಗಿ ಪೂಜಾ ಮಾಡಿಸಿದವರಿಗೆ ಸೀರೆ ವಿತರಣೆ ಮಾಡಬೇಕು ಅಂತ ಹೇಳುವುದು ತೀರ್ಮಾನ ಮಾಡಿದ್ದೇವೆ. ಇಷ್ಟು ವರ್ಷದಲ್ಲಿ ರವಿಕೆ ಕೊಡ್ತಾ ರವಿಕೆ ಕಣ ಕೊಡ್ತಾ ಇದ್ದೇವೆ. ಇದು ಹದಿನೇಳನೇ ವರ್ಷ, ಆದ ಕಾರಣ ಸೀರೆ ಕೊಡುವಂತ ಆಲೋಚನೆ ಮಾಡಿದ್ದೇವೆ. ಜೊತೆಗೆ ಹಿಂದೆಯೂ ಒಬ್ಬೊಬ್ಬರನ್ನು ನಾವು ನಮ್ಮ ಪುತ್ತೂರಿನ ಒಳಗಿಂದ ಒಬ್ಬೊಬ್ಬರನ್ನು ಗೌರವಿಸಿ ಸನ್ಮಾನ ಮಾಡ್ತಿದ್ದೆವು. ಆದರೆ ಈ ವರ್ಷ ವಿಶೇಷವಾಗಿ ಹೊರಗಿನವರು ಅಂದರೆ ಒಂದು ಸಾಧನೆ ಅಂತ ಹೇಳ್ಬೋದು ಅಂತ ಯಾರು ಭಾರತಿ, ಇನ್ಸ್ಪೆಕ್ಟರ್ ಭಾರತಿ ಮೊನ್ನೆ ಮಠದ ಕಣಿ ದರೋಡೆಯನ್ನು ಆರು ಗಂಟೆಯ ಒಳಗೆ ಪತ್ತೆ ಹಚ್ಚಿದಂತಹ ಸಾಧಕ ಹೇಳ್ಬೋದು. ಮಾರ್ಗದರ್ಶನ ಕಮಿಷನರದ್ದು ಅವರ ಮೇಲೆ ಅಧಿಕಾರಿಯದ್ದು ಇರ್ಬೋದು, ಆದರೆ ಆ ಸ್ಟೇಷನ್ ವ್ಯಾಪ್ತಿಯಲ್ಲಿ ಆದ ಕಾರಣ ಅವರು ಅದರ ನಾಯಕತ್ವವನ್ನು ತಗೊಂಡು ಆರು ಗಂಟೆಯೊಳಗೆ ಬಂಧಿಸುವಂತಹ ಚಡ್ಡಿ ಗ್ಯಾಂಗ್ ಅನ್ನು ಬಂಧಿಸುವಂತಹ ಕಾರ್ಯ ಮಾಡಿರುವುದರಿಂದ ಅವರನ್ನು ಕರೆಸಿ ಅವರಿಗೆ ಸನ್ಮಾನ ಮಾಡಬೇಕು ಅಂತ ಹೇಳುವಂತಹ ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ದೇವೆ. ಈ ನಾವು ಹನ್ನೊಂದು ಗಂಟೆಗೆ ಯಾವಾಗಲೂ ಹನ್ನೊಂದು ಹನ್ನೊಂದುವರೆಗೆ ಮಹಾಮಂಗಳಾರತಿಯ ಮೊದಲು ಸಭಾ ಕಾರ್ಯಕ್ರಮ ಮಾಡುವುದು ನಮ್ಮ ಪದ್ಧತಿ. ಆ ಪ್ರಕಾರವಾಗಿ ಈ ಸಲ ಸಭೆಯಲ್ಲಿ ಧಾರ್ಮಿಕ ಸಭೆಗೆ ಭಾಷಣಕ್ಕಾಗಿ ಅಣ್ಣಾ ವಿನಯಚಂದ್ರ ಅವರು ಈಗ ಹಿಂದೆ ಮಾಜಿ ಶಾಸಕರು, ಆದರೆ ಈಗ ಸಾಮಾಜಿಕವಾಗಿ ಕೃಷಿಕರ ಇದರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವರು ಬರ್ತಾರೆ. ಮತ್ತೆ ಉದ್ಘಾಟನೆಯನ್ನು ದೇವಸ್ಥಾನದ ಆಡಳಿತಾಧಿಕಾರಿಯಾಗಿರುವಂತಹ ನವೀನ್ ಭಂಡಾರಿ ಅವರು ದೇವಸ್ಥಾನದ ಪರವಾಗಿ ಮಾಡ್ತಾರೆ. ಮೂರು ಜನ ಉಪಸ್ಥಿತಿ ಇರ್ತಾರೆ ಗೆಸ್ಟ್ಗಳು. ನಳಿನಿ ಪಿ ಶೆಟ್ಟಿ ಅಂತ ಹೇಳಿ ಡ್ಯಾಶ್ ಇದರಲ್ಲಿ ಡೈರೆಕ್ಟರ್ ಆಗಿದ್ದವರು, ಇನ್ನೊಂದು ಜಯಶ್ರೀ ಈಶ್ವರ್ ಭಟ್ ಪಲ್ಲಿಗುಡ್ಡೆ, ಇನ್ನೊಂದು ಅನ್ನಪೂರ್ಣಿಮಾ ಆರ್ ರೈ ಕುತ್ಯಾಡಿ, ಇವರು ಮೂರು ಜನ ಗೆಸ್ಟ್ ಆಗಿ ಬರ್ತಾರೆ. ಮೂರು ಸಂಸ್ಥೆಗಳು ಸೇರಿಕೊಂಡು ಮಾಡುವಂತಹ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಶುರುವಿಗೆ ಐದು ಸಾವಿರದವರೆಗೂ ಜನ ಬಂದಿದ್ದರು. ಈಗಲೂ ಪ್ರತಿ ವರ್ಷ ಎರಡು ಸಾವಿರಕ್ಕಿಂತ ಮೂರು ಸಾವಿರ ಜನ ಬಂದೇ ಬರ್ತಾರೆ. ಅಷ್ಟು ಜನ ಪೂಜೆ ಅಂತಲ್ಲ, ಪೂಜೆ ಅವರ ಜೊತೆಗೆ ಬಂದು ಪ್ರಸಾದ ಸ್ವೀಕಾರ ಮಾಡಿ ಹೋಗ್ತಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು ಭಾಗವಹಿಸಬೇಕು ಅಂತ ನಿಮ್ಮ ಮುಖಾಂತರ ನಾವು ಕೇಳಿಕೊಳ್ತಾ ಇರೋದು.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.